ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಹಸಿಮೆಣ್ಸಿನ್ಕಾಯಿ ಗೊಜ್ಜಿಸ್ಕೋದು ಹೇಗೆ ಅಂತ ನೋಡೋಣ. ತುಂಬಾ ರುಚಿ ಇರುತ್ತೆ. ಬಾಯಿ ಕೆಟ್ಟಾಗ, ಬಾಯಿಗೆ ರುಚಿ ಇಲ್ಲ ಅಂದಾಗ ಈ ಥರ ಮಾಡಿಕೊಂಡು ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡಿದ್ರೆ ಬಾಯಿಗೆ ತುಂಬಾ ಹಿತವಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬಟ್ಲಲ್ಲಿ ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಳ್ಬೇಕು ಮೊದಲೇ. ತಕ್ಷಣಕ್ಕೆ ನೆನೆಸ್ತೀವಿ ಅಂದರೆ ಬಿಸಿನೀರು ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಉಪ್ಪು ಅದಕ್ಕೆ ರುಚಿಗೆ ನೋಡಿ ತಕ್ಕಷ್ಟು. ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಜಜ್ಕೊಳ್ಬೇಕು. ಕೈಯಲ್ಲೆಲ್ಲ ಮಾಡೋದ್ರಿಂದ ಗಟ್ಟಿ ಇದ್ದರೆ ಕಷ್ಟ ಆಗುತ್ತೆ. ಮಿಕ್ಸಿಗೆಲ್ಲ ಹಾಕ್ಬೇಡಿ, ಅಷ್ಟು ಟೇಸ್ಟ್ ಬರೋಲ್ಲ. ನೋಡಿ, ಈ ಥರ ಜಜ್ಕೊಳ್ಬೇಕು. ಸ್ವಲ್ಪ ತರಿ ತರಿ ಆದರೂ ಸಾಕು. ನೋಡಿ, ಈಗ ಹುಣ್ಸೆಹಣ್ಣು ನೀರು ನೆನೆಸಿರ್ತೀವಲ್ಲ, ಅದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಳ್ಬೇಕು. ಮೆಣಸಿನ್ಕಾಯಿ ಒಂದು 4ರಿಂದ 5 ನಮ್ಮ ಖಾರಕ್ಕೆ ನೋಡಿ ಹಾಕ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿರೋಂಥದ್ದು, ನಾಟಿ ಸೊಪ್ಪು ಆದರೂ ತುಂಬ ರುಚಿ ಇರುತ್ತೆ. ನೋಡಿ, ಈಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಈ ಥರ ಕಿವುಚ್ಕೊಳ್ಬೇಕು. ಕೈಯಲ್ಲೇ ಮಾಡೋದ್ರಿಂದ ತುಂಬ ರುಚಿ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಖಾರ ಅನ್ನೋರು, ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ ಅನ್ನೋರು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಇಲ್ಲಾಂದರೆ ಮಿಕ್ಸಿನಲ್ಲೇ ಒಂದು ರೌಂಡ್ ಹಾಕ್ಬಿಟ್ಟು ಹಾಕ್ಕೊಂಡ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಕೈಯಲ್ಲಿ ಮಾಡೋದ್ರಿಂದ ತುಂಬ ರುಚಿ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗೆಲ್ಲ ಕಿವುಚ್ಕೊಳ್ಬೇಕು. ತುಂಬಾ ರುಚಿ ಇರುತ್ತೆ. ಬಾಯಿ ಕೆಟ್ಟಾಗ ಜ್ವರ ಬಂದು ಕೋಲ್ಡ್ ಆಗಿರುತ್ತಲ್ಲ, ಅವಾಗ ಬಾಯಿ ಕೆಟ್ಟಾಗ ನಮಗೇನು ರುಚಿ ಅನಿಸಲ್ಲ. ಆವಾಗ ಈ ಥರ ಗೊಜ್ಜು ಮಾಡಿಕೊಂಡು ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೂ ಇನ್ನೂ ಟೇಸ್ಟ್ ಇರುತ್ತೆ. ಹಾಗೇನೂ ತಿನ್ಬೋದು, ತುಂಬಾ ರುಚಿ ಇರುತ್ತೆ. ನೋಡಿ, ನೀರು ಹಾಕ್ಕೊಂಡು ಸ್ವಲ್ಪ ಈ ಥರ ಕಲಿಸಿದ್ರೆ ಚೆನ್ನಾಗಿ ರಸ ಬಿಡುತ್ತೆ. ಇದು ಹಳೆ ಕಾಲದಿಂದ ಬಂದಿರೋಂಥ ರೆಸಿಪಿ ಇದು. ನಮ್ಮ ಅಜ್ಜಿ ಕಾಲಗಳಲ್ಲೆಲ್ಲ ಮಾಡ್ತಿದ್ರಲ್ಲ ಆ ಥರ ರೆಸಿಪಿ. ಇದ್ರ ಮುಂದೆ ಯಾವ ಸಾರು ಟೇಸ್ಟ್ ಬರಲ್ಲ, ಅಷ್ಟು ರುಚಿ ಇರುತ್ತೆ. ನೋಡಿ, ಇದಕ್ಕೆ ಒಂದು ಕಾಲು ಚಮಚದಷ್ಟು ಸಾಂಬಾರು ಪೌಡ್ರು, ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಂಬಾರು ಪೌಡ್ರ್ ಹಾಕೋದ್ರಿಂದ. ಹಾಗೇನು ಮಾಡ್ಕೊಳ್ಬೋದು, ಒಂದು ಕಾಲು ಚಮಚದಷ್ಟು ಹಾಕಿದ್ರೆ ಅದಕ್ಕೆ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ ಅಷ್ಟೇ. ಇದಕ್ಕೇನು ಒಗ್ಗರಣೆ ಇಲ್ಲ, ಏನಿಲ್ಲ. ಈ ಥರ ಮಾಡಿಕೊಂಡು 2 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ.
ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಇದ್ರ ಮುಂದೆ ನಾವು ಯಾವ ಥರ ಎಷ್ಟು ತರಕಾರಿ ಹಾಕಿ ಸಾರು ಮಾಡಿದ್ರು ಅಷ್ಟು ರುಚಿ ಬರೋಲ್ಲ, ಅಷ್ಟು ರುಚಿ ಇರುತ್ತೆ ಬಾಯಿ ಕೆಟ್ಟಾಗ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.